ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಆರಾಮಿದ್ದೀರಾ ಅಂದ್ಕೋತೀನಿ. ಇವತ್ತಿನ ವ್ಲಾಗ್ನ ನಾನು ಮಾರ್ನಿಂಗಿಂದ ಶುರು ಮಾಡ್ತಿದ್ದೀನಿ. So welcome to Swikrruthi. ನಾನಿವತ್ತು ಟಿಫನ್ಗೆ ನೀರ್ ದೋಸೆ ಚಟ್ನಿ ಮಾಡ್ತಿದ್ದೀನಿ. ಸೊ ಹೇಗೆ ಮಾಡೋದು ನೋಡೋಣ. ನಾನು ನೆನ್ನೆ ನೈಟ್ ಎರಡು ಪಾವಷ್ಟು ಅಕ್ಕಿ ನೆನೆಸಿ ಇಟ್ಟಿದ್ದೆ. ಮಾಮೂಲಿ ದೋಸೆ ಥರ ಬೆಳಗ್ಗೆನೇ ನೆನೆಸೋದೇನು ಬೇಡ, ನೈಟ್ ಊಟ ಮುಗಿದ್ಮೇಲೆ ಅಕ್ಕಿ ನೆನೆಸಿದ್ರೆ ಸಾಕು. ಬೆಳಗ್ಗೆ ನಾನು ಆರು ಗಂಟೆಗೆ ಏಳೋದು. ಎದ್ದ ತಕ್ಷಣ ಒಂದು ಮುಕ್ಕಾಲು ಪಾವಷ್ಟು ಅವಲಕ್ಕಿ, ಅಂದರೆ ತಿಂಡಿ ಅವಲಕ್ಕಿ ಬರುತ್ತಲ್ಲ, ಅದನ್ನು ಅಕ್ಕಿ ನೆನೆಸಿದ ಪಾತ್ರೆ ಒಳಗೇ ಹಾಕಿ ಇನ್ನೊಂದು ಸ್ವಲ್ಪ ನೀರು ಹಾಕಿ ಇಟ್ಟಿದ್ದೆ. ಬ್ರಷ್ ಮಾಡಿ ಮುಖ ತೊಳ್ಕೊಂಡು ಬಂದು ಒಂದು ಅರ್ಧ ಭಾಗದಷ್ಟು ಕಾಯಿನ ತುರ್ಕೊಂಡೆ. ಅಷ್ಟರಲ್ಲಿ ಅವಲಕ್ಕಿ ನೆಂದಿರುತ್ತೆ, ಅಷ್ಟು ನೆನೆಸಿದರೆ ಸಾಕು. ಮಿಕ್ಸಿ ಜಾರ್ಗೆ ನೆನೆಸಿದ ಅವಲಕ್ಕಿ, ಒಂದು ಭಾಗದಷ್ಟು ಕಾಯಿ, ಜೀರಿಗೆ, ಎರಡು ಹಸಿರು ಮೆಣಸಿನ್ಕಾಯಿ ಹಾಕಿ ತುಂಬ ಸಣ್ಣಕ್ಕೆ ರುಬ್ಬಬೇಕು. ಒಂದು ಅರ್ಧ ಗಂಟೆ ಹಿಟ್ಟನ್ನು ಬಿಟ್ಟರೆ ಸಾಕು, ಅಷ್ಟರಲ್ಲೇ ನೆಂದ್ಕೊಳುತ್ತೆ. ಕೆಂಪು ಅಷ್ಟರಲ್ಲಿ ಕೆಂಪು ಮೆಣಸಿನ್ಕಾಯಿ, ಕಡಲೆ ಹಾಕ್ಕೊಂಡು ಚಟ್ನಿನೂ ಮಾಡಿಟ್ಕೊಂಡೆ. ಮಗನಿಗೆ ಬೆಳಗ್ಗೆ ಏಳು ಗಂಟೆ ಅಷ್ಟರಲ್ಲಿ ತಿಂಡಿ ರೆಡಿ ಇರಬೇಕು. ಹಾಗಾಗಿ ಬೇರೆ ಸಾಂಬಾರುಗಳೇನು ಮಾಡೋಕ್ಕೆ ಆಗೋಲ್ಲ. ಈ ನೀರು ದೋಸೆ ಅಂತೂ ಬೆಳಗ್ಗೆನೇ ರೆಡಿ ಮಾಡ್ಕೋಬೇಕು. ಹಾಗಾಗಿ ಸಾಂಬಾರು ಮಾಡ್ಕೊಳ್ಳೋಕ್ಕಂತೂ ಆಗಲ್ಲ. ಮತ್ತು ಬಾಕ್ಸ್ಗೆ ಹಾಕಬೇಕು, ಸಾಂಬಾರು ಹಾಕಿದ್ರೆ ಚೆಲ್ಲೋಗುತ್ತೆ. ಸೊ ಈ ಥರ ಚಟ್ನಿಗಳನ್ನೇ ಜಾಸ್ತಿ ಮಾಡ್ಕೊಳೋದು. ಹೀಗೆ ಫ್ರೈ ಪ್ಯಾನ್ ಮೇಲೆ ದೋಸೆನ ಹಾಕ್ತೀನಿ. ಸೊ ಚೆನ್ನಾಗಿ ಬಂದಿದೆ ದೋಸೆ. ದೋಸೆ ಹಿಟ್ಟು ಬೆಳಗ್ಗೆ ರುಬ್ಬಿರೋದ್ರಿಂದ ಹಿಟ್ಟು ಹುಳಿನೂ ಇರಲ್ಲ, ಖಾರ ಖಾರವಾಗಿ ಚೆನ್ನಾಗಿರುತ್ತೆ ದೋಸೆ. ಈಸಿಯಾಗಿ ಮಾಡ್ಕೋಬೋದು. ಸೊ ಒಂದು ಸಲ ಟ್ರೈ ಮಾಡಿ. ಮನೆ ಕೆಲಸ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಮಧ್ಯಾಹ್ನ ಟೈಮ್ ಊಟಕ್ಕೆ ಯಾರೂ ಇರಲ್ಲ, ಡ್ಯೂಟಿ ಹೋಗಿರ್ತಾರೆ. ಸಂಜೆ ಅಷ್ಟಕ್ಕೆ ಊಟಕ್ಕೆ ರೆಡಿ ಮಾಡ್ಕೋಬೇಕು. ಹಾಗಾಗಿ ಸಂಜೆ ಟೈಮ್ ಸಾಂಬಾರು ಮಾಡೋದು ನಾನು. ನಾನಿವತ್ತು ಸಾಂಬಾರಿಗೆ ಮೊಳಕೆ ಹುರುಳಿಕಾಳ್ದು ಮಾಡ್ತಾಯಿದ್ದೀನಿ. ಹುರುಳಿಕಾಳನ್ನ ನೆನೆಸಿ ಒಂದಿನ ಬಿಟ್ಟು ಬಸ್ದು ಪ್ಲೇಟ್ ಮುಚ್ಚಿಟ್ಟಿದ್ದೆ, ಚೆನ್ನಾಗಿ ಬಂದಿದೆ ಮೊಳಕೆ. ಈಗ ಅದರದ್ದೇ ಬಸ್ಸಾರು ಮಾಡ್ತಿದ್ದೀನಿ. ಮೊದಲಿಗೆ ಮೊಳಕೆ ಕಾಳು ಕುಕ್ಕರ್ನ ಬೇಯೋಕೆ ಇಡ್ತಿದ್ದೀನಿ. ಒಂದು ಪಾವಷ್ಟು ಹುರುಳಿಕಾಳು ನೆನೆಸಿದ್ದೆ, ಅದರಲ್ಲಿ ಅರ್ಧದಷ್ಟು ಕಾಳು ಹಾಕ್ತಿದ್ದೀನಿ. ಉಪ್ಪು ಹಾಕಿ ವಿಷಲ್ ಮಾಡಿದರೆ ಸಾಕು. ಕಾಳು ಹಳೇದಾದರೆ ಸ್ವಲ್ಪ ಜಾಸ್ತಿ ಬೇಯಿಸಬೇಕಾಗುತ್ತೆ. ಇದೇನು ಹಳೆ ಕಾಳಲ್ಲ, ಸೊ ಮೂರು ವಿಷಲ್ ಮಾಡಿಸಿದ್ರೆ ಸಾಕು. ಕುಕ್ಕರ್ ಕುಕ್ಕರ್ ವಿಷಲ್ ಬಿಡೋ ಅಷ್ಟರಲ್ಲಿ ಖಾರ ತಿರುಗೋಕೆ ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ಬಾಣಲೆಗೆ ಒಂದು ಈರುಳ್ಳಿ, ಒಂದು ಆರಷ್ಟಲಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡು ಹುರ್ಕೋಬೇಕು. ಸ್ವಲ್ಪ ಫ್ರೈ ಆದಮೇಲೆ ಜೀರಿಗೆ, ಚಕ್ಕೆ, ಮೊಗ್ಗು ಹಾಕ್ಕೊಂಡು ಫ್ರೈ ಮಾಡಿ ಇಟ್ಕೊಂಡೆ. ಅಷ್ಟರಲ್ಲಿ ಕುಕ್ಕರು ಬಿಟ್ಟಿದೆ. ಕಾಳನ್ನು ಬಸ್ಕೊಂಡು ರಸ ತಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳೋಕ್ಕೆ ಮಿಕ್ಸಿ ಒಳಗೆ ಬೆಂದಿರೋ ಅಂಥ ಹುರುಳಿಕಾಳನ್ನ ಒಂದು ಬಟ್ಲಷ್ಟು ಒಂದು ಬಟ್ಲಷ್ಟು ಹುರುಳಿಕಾಳನ್ನ ಹಾಕ್ಕೊಂಡೆ. ಆನಂತರ ಸಾಂಬಾರು ಪುಡಿ, ಸಾಂಬಾರು ಪುಡಿನ ಒಂದು ಚಿಕ್ಕ ಸ್ಪೂನಲ್ಲಿ ಒಂದು ಮೂರು ನಾಲ್ಕು ಸ್ಪೂನಷ್ಟು ಸಾಂಬಾರು ಪುಡಿ ಹಾಕ್ಕೊಂಡೆ. ಖಾರಕ್ಕೆ ತಕ್ಕನಾಗಿ ಒಂದು ಒಂದೆರಡು ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಂಡೆ. ಆಮೇಲೆ ಫ್ರೈ ಮಾಡಿದ ಈರುಳ್ಳಿ, ಬೆಳ್ಳುಳ್ಳಿ, ಚಕ್ಕೆ ಮೊಗ್ಗು ಅದನ್ನು ಹಾಕ್ಕೊಂಡು ಒಂದೆರಡು ಸ್ಪೂನಷ್ಟು ಒಂದು ಟೇಬ ಒಂದೆರಡು ಟೇಬಲ್ ಸ್ಪೂನಷ್ಟು ಕೊಬ್ಬರಿನ ಹಾಕ್ಕೋತಿದ್ದೀನಿ. ಕೊಬ್ಬರಿನಾರು ಹಾಕ್ಕೋಬೋದು, ಇಲ್ಲಾಂದರೆ ಕಾಯಿನಾದರೂ ಹಾಕ್ಕೋಬೋದು. ನಮ್ಮ ಮನೇಲಿ ಕೊಬ್ಬರಿ ಇತ್ತು, ಬಸ್ಸಾರಿಗೆ ಸ್ವಲ್ಪ ಕೊಬ್ಬರಿ ಹಾಕಿದ್ರೆ ಟೇಸ್ಟ್ ಇರುತ್ತೆ. ಸೊ ಕೊಬ್ಬರಿನೇ ಹಾಕ್ಕೋತಿದ್ದೀನಿ. ಬೇಕಿದ್ದ ಕೊಬ್ಬರಿ ಇಲ್ಲ ಅಂದವರು ಬೇಕಾದರೆ ಕಾಯಿನೂ ಹಾಕ್ಕೋಬೋದು. ಅಷ್ಟನ್ನೆಲ್ಲ ಸಣ್ಣಕ್ಕೆ ರುಬ್ಕೊಂಡು ಒಗ್ಗರಣೆಗೆ ಇಟ್ಕೊಂಡೆ. ಒಗ್ಗರಣೆಗೆ ಎಣ್ಣೆ ಹಾಕಿ ಸಾಸಿವೆ, ಒಂದೆರಡು ಮೂರಷ್ಟಷ್ಟು ಬೆಳ್ಳುಳ್ಳಿ, ಕರಿಬೇವು, ಸ್ವಲ್ಪ ಈರುಳ್ಳಿ ಹಾಕಿ ಒಗ್ಗರಣೆಗೆ ಫ್ರೈ ಮಾಡ್ಕೋಬೇಕು. ಫ್ರೈ ಆದಮೇಲೆ ಬಸ್ತಿರೋಂಥ ಹುರುಳಿಕಾಳು ರಸನೂ ಮತ್ತು ಮಿಕ್ಸಿ ಮಾಡಿರೋ ಅಂಥದ್ದನ್ನು ಸೇರಿಸಿ ಹಾಕ್ತಾಯಿದ್ದೀನಿ. ಹುಣಸೆ ಹಣ್ಣನ್ನು ನಾನಿಲ್ಲಿ ಮಿಕ್ಸಿ ಮಾಡೋಕೆ ಹಾಕ್ಕೊಂಡಿರಲಿಲ್ಲ, ಹಾಗೆ ನೆನೆಯೋಕೆ ಇಟ್ಟಿದ್ದೆ. ಸೊ ಆ ಹುಣಸೆ ರಸನೂ ಈಗ ಹಾಕ್ತಿದ್ದೀನಿ. ಸ್ವಲ್ಪ ಖಾರ ಕುದ್ದ ಮೇಲೆ ಹುಣಸೆ ರಸನ ಹಾಕಬೇಕು. ಈಗ ಖಾರ ಹಾಕ್ಕೊಂಡು ಸ್ವಲ್ಪ ಅದು ಕುದ್ದ ಮೇಲೆ ಹುಣಸೆ ರಸನೂ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಿದ್ದೀನಿ. ಸೊ ಇದು ನಾನು ಮಾಡೋ ಅಂಥ ಬಸ್ಸಾರು ಹುರುಳಿಕಾಳ್ದು ತುಂಬ ಟೇಸ್ಟಿಯಾಗಿರುತ್ತೆ.